ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ ನಾನು ಮಂಜುಳಾ ಕೊಂಡರಾಜನಹಳ್ಳಿ ಕೋಲಾರ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದ ಗ್ರಾಮ ದೇವತೆ ಗಂಗಮ್ಮ ದೇವಾಲಯದ ಅಭಿವೃದ್ಧಿಗೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ್ರು ಅರವತ್ತು ಸಾವಿರ ರೂಪಾಯಿಗಳ ಆರ್ಥಿಕ ಧನ ಸಹಾಯವನ್ನ ಮಾಡಿ ದೇವಾಲಯದ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಹಾಯ ಮಾಡುವ ಭರವಸೆಯನ್ನ ನೀಡಿದ್ರು ಕಳೆದ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಮಳಮಾಚನಹಳ್ಳಿ ಗ್ರಾಮದ ಗ್ರಾಮ ದೇವತೆ ಗಂಗಮ್ಮ ದೇವಾಲಯ ಹಾಗೂ ಬಾಬಯ್ಯ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ದೇವಾಲಯದ ಅಭಿವೃದ್ಧಿಗೆ ಆರ್ಥಿಕ ಧನ ಸಹಾಯವನ್ನು ನೀಡುವ ಭರವಸೆಯನ್ನ ನೀಡಿದ್ರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತರು ಧೃತಿಗೆಡದೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಬೇಕೆಂಬ ಮನೋಭಾವದಿಂದ ತಾಲೂಕಿನಾದ್ಯಂತ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿದ್ದು ಅದರಂತೆ ಮಳಮಾಚನಹಳ್ಳಿ ಗ್ರಾಮದ ಗಂಗಮ್ಮ ದೇವಾಲಯಕ್ಕೆ ಭೇಟಿ ನೀಡಿದ ರಾಜೀವ್ ಗೌಡ ದಂಪತಿಗಳು ದೇವಾಲಯದ ಅಭಿವೃದ್ಧಿಗೆ ಅರವತ್ತು ಸಾವಿರ ರೂಪಾಯಿ ಮೊತ್ತದ ಚೆಕ್ ಅನ್ನು ದೇವಾಲಯದ ಕಮಿಟಿ ಸದಸ್ಯರಿಗೆ ನೀಡಿದ್ರು ನಂತರ ಗ್ರಾಮದ ಬಾಬಯ್ಯ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಈ ದೇವಾಲಯದ ಅಭಿವೃದ್ಧಿಗೂ ಆರ್ಥಿಕ ಧನ ಸಹಾಯವನ್ನು ಮಾಡಿದ್ರು ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ್ರು ಕೆಲ ತಿಂಗಳುಗಳ ಹಿಂದೆ ಈ ದೇವಾಲಯಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ದೇವಾಲಯದ ಅಭಿವೃದ್ಧಿಗೆ ಆರ್ಥಿಕ ಧನ ಸಹಾಯ ಮಾಡುವ ಭರವಸೆಯನ್ನ ನೀಡಿದ್ದು ಅದರಂತೆ ಇಂದು ಬಂದು ದೇವಾಲಯದ ಅಭಿವೃದ್ಧಿಗೆ ಧನ ಸಹಾಯ ಮಾಡಿದ್ದು ಮುಂದಿನ ದಿನಗಳಲ್ಲಿ ನನ್ನ ಕೈಲಾದಷ್ಟು ಸಹಾಯ ಮಾಡುತ್ತೇನೆ ಎಂದು ತಿಳಿಸಿ ಮಳಮಾಚನಹಳ್ಳಿ ಗ್ರಾಮಸ್ಥರೆಲ್ಲ ಅಣ್ಣ ತಮ್ಮಂದಿರಂತೆ ಅನ್ಯೂನ್ಯವಾಗಿ ನಡೆದುಕೊಂಡು ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ತಿಳಿಸಿದರು ಗಂಗಮ್ಮ ದೇವಿಯ ಪೂಜೆ ಸಲ್ಲಿಸಿ ನಮ್ಮ ಮಲ್ಮಾಂಚನಲ್ಲಿ ಆ ತಾಯಿಯ ಒಂದು ಒಂದು ವಿಶೇಷ ಆ ತಾಯಿಯಲ್ಲಿ ಏನೋ ಒಂದು ಕೋರ್ಕೆ ಇಟ್ರೆ ನೆರವೇರುತ್ತೆ ಅಂತ ಊರನ್ನ ಎಲ್ಲ ನಮ್ಮ ಗ್ರಾಮಸ್ಥರುಗಳು ಭಕ್ತಾದಿಗಳೆಲ್ಲ ಹೇಳೋದು ಇವತ್ತೊಂದು ಪೂಜೆಗೆ ನಾನು ಬರ್ತೀನಲ್ಲ ಅವ್ರಿಗೆ ಒಂದು ಹಿಂದೆ ಕೂಡ ಇಲ್ಲೊಂದು ಬಂದು ಪೂಜೆ ಸಲ್ಲಿಸಿ ಹೋಗಿದ್ವಿ ಬರಬೇಕು ಅಂತ ಸುಮಾರು ದಿನಗಳಿಂದ ಅನ್ಕೊಂಡ್ವಿ ಬರೋಕ್ಕಾಗಿಲ್ಲ ಇವತ್ತು ಬಂದು ಆ ತಾಯಿಯಲ್ಲಿ ಒಂದು ಪೂಜೆ ಸಲ್ಲಿಸಿ ಮುಂದಿನ ವಾರ್ಷಿಕೋತ್ಸವ ಕೂಡ ಬರ್ತೀವಿ ಅಂತೇಳ್ಬಿಟ್ಟು ಹಣ್ಣ್ರಿಗೆಲ್ಲರಿಗೂ ಇಲ್ಲಿರುವಂಥ ಎಲ್ಲ ದೇವಸ್ಥಾನ ಎಲ್ಲರಿಗೂ ಹೇಳಿದ್ದೀವಿ ದೇವಸ್ಥಾನಕ್ಕೆ ಅವತ್ತು ಒಂದು ವಿಶೇಷವಾಗಿ ಆ ಒಂದು ಸಂದರ್ಭದಲ್ಲಿ ನಾವು ಕೂಡ ಭಾಗಿಯಾಗಿ ನಮ್ಮ ಕಡೆಯಿಂದ ಒಂದು ವಿಶೇಷವಾದ ಪೂಜೆ ಅವತ್ತು ಸಲ್ಲಿಸಬೇಕು ಅಂತ ಹೇಳಿದ್ವಿ ತಾವೆಲ್ಲ ಒಂದು ಪೂಜೆಗೆ ಅವತ್ತ ದಿನಕ್ಕೆ ಒಂದು ಪೂಜೆಗೆ ಒಂದು ಅವಕಾಶ ಮಾಡಿಕೊಡ್ರಿ ನಮ್ಮ ಕಡೆಯಿಂದ ಒಂದು ಒಂದು ಪೂಜೆ ಕೂಡ ವ್ಯವಸ್ಥೆ ಮಾಡೋಣ ಅದರೊಟ್ಟಿಗೆ ನಿಮ್ಮ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ನಮ್ಮ ಕಡೆಯಿಂದ ಏನೋ ಒಂದು ಸಣ್ಣದಾಗಿ ಸಹಾಯ ದೇವಸ್ಥಾನಕ್ಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅದನ್ನು ಇವತ್ತು ಬಂದು ತಾಯಿಯ ಮೇಲೆ ಆಯ್ಕೆ ಇತ್ತು ಆಯ್ಕೆ ತೀರಿಸಿದ್ದೀವಿ ಇನ್ನೂ ಈ ದೇವಸ್ಥಾನದ ಅಭಿವೃದ್ಧಿಗೆ ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಕೈಲಾದಷ್ಟು ಸಹಾಯನ ಖಂಡಿತ ಮಾಡ್ತೀನಿ ಅನ್ನೋ ಒಂದು ಮಾತು ನಿಮ್ಮ ಸಂದರ್ಭದಲ್ಲಿ ಹೇಳ್ತಾ ಆ ತಾಯಿ ಎಲ್ರಿಗೂ ಸಮಸ್ತ ನಮ್ಮ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆ ಎಲ್ಲ ಹೆಚ್ಚಿಗೆ ರೈತರೇ ಇರೋದರಿಂದ ರೈತರಿಗೆ ಈ ವರ್ಷ ಸರಿಯಾಗಿ ಒಳ್ಳೆ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ ಒಳ್ಳೆ ಬೆಳೆ ಆಗಿ ಓದ್ತಾ ಇರೋಂಥ ಎಲ್ಲ ಮಕ್ಳಿಗೂ ಒಳ್ಳೆ ಉದ್ಯೋಗಾವಕಾಶಗಳು ತಲುಪಿಸಲಿ ವಿಶೇಷವಾಗಿ ಮಲ್ಮಾಚರಳ್ಳಿನಲ್ಲಿ ಎಲ್ಲರೂ ಕೂಡ ಒಂದು ಅನ್ಯೋನ್ಯವಾಗಿ ಅಣತಮಂದ್ರಗಳ ತರ ಹೋಗಂಗೆ ಆ ತಾಯಿ ಆಶೀರ್ವಾದ ಮಾಡಲಿ ಇಲ್ಲಿರುವಂಥ ಎಲ್ಲ ರೈತರಿಗೂ ಕೂಡ ಒಳ್ಳೇದಾಗಲಿ ವ್ಯಾಪಾರಸ್ಥರಿಗೂ ಒಳ್ಳೇದಾಗಲಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಿಸೋಂಗಾಗಲಿ ಎಲ್ಲ ಊರೆಲ್ಲ ಸುಖ ಸಂತೋಷದಿಂದ ಇರಲಿ ಅಂತ ತಾಯಿ ಏನಾದ್ರು ಮೊರೆ ಇಟ್ಟಿದ್ವಿ ಎಲ್ಲರೂ ಒಳ್ಳೇದಾಗಲಿ ಆ ತಾಯಿ ಒಳ್ಳೇದು ಮಾಡಿ ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನ ರಾಜುಗೌಡ ಗ್ರಾಮ ಹಿರಿಯದ ಮುಖಂಡ ಕೆ ಬಿ ಕೃಷ್ಣಪ್ಪ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ರಾಮಾಂಜಿನಪ್ಪ ಮಾಜಿ ಸದಸ್ಯ ಅಟ್ಟೂರು ವೆಂಕಟೇಶ್ ಎಂಪಿಸಿಎಸ್ ಮಾಜಿ ಅಧ್ಯಕ್ಷ ಪ್ರಕಾಶ್ ಲೋಕನಾಥ್ ಬಸವಪಟ್ನ ಬೈರೇಗೌಡ ಮಂಜುನಾಥ್ ಗ್ರಾಮದ ಮುಖಂಡರಾದ ಬೆಲೆ ಹನುಮಂತಪ್ಪ ಬೈರೇಗೌಡ ರಾಮಾಂಜನಪ್ಪ ಮುತ್ತೂರು ವೆಂಕಟೇಶ್ ಆನೂರ್ ರವಿ ತೊಟ್ಲಗನಹಳ್ಳಿ ಮನು ಸೇರಿದಂತೆ ಗಂಗಮ್ಮ ದೇವಾಲಯದ ಕಮಿಟಿಯ ಎಲ್ಲಾ ಸದಸ್ಯರು ಗ್ರಾಮಸ್ಥರು ಹಾಗೂ ಭಕ್ತಾದಿಗಳಿದ್ದರು ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ ಮಣಮಾಚಳ್ಳಿ ಗ್ರಾಮಕ್ಕೆ ರಾಜುಗೌಡರಾದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಜುಗೌಡರು ಹಾಗೂ ಮೇಡಮ್ ಅವರು ತುಂಬ ದಿವಸದಿಂದ ಮಣಮಾಚಳ್ಳಿಗೆ ಬರಬೇಕು ಬರಬೇಕು ಇಲ್ಲಿ ಮಳಮಾಚಳ್ಳಿ ಅನ್ಯೋನ್ಯವಾಗಿದೆ ದೇವಸ್ಥಾನ ಒಳ್ಳೆಯ ಪೂಜೆ ಪುನಸ್ಕಾರ ನಡೀತಾ ಇದೆ ನಮಗೂ ಒಂದು ಅವಕಾಶ ಬೇಕು ಅಂತ ಕೇಳ್ತಾ ಇದ್ದರು ಆದರೆ ಇವತ್ತೆಲ್ಲ ಈ ಏನಿದ್ದಾರೆ ಅವರೆಲ್ಲ ಒಂದು ತೀರ್ಮಾನ ತಗೊಂಡು ರಾಜಗೌಡರು ಸಲ್ಲಿಸಿ ಇವತ್ತು ಈ ಅಭಿವೃದ್ಧಿ ಆಗಬೇಕು ನಮ್ಮ ಮಳಮಾಚಳ್ಳಿ ಅಭಿವೃದ್ಧಿ ಆಗಬೇಕು ದೇವರು ಅಭಿವೃದ್ಧಿ ಆಗಬೇಕು ಎಲ್ಲರೂ ಚೆನ್ನಾಗಿರ್ಬೇಕಂತ ಆಶೀರ್ವಾದ ಮಾಡಿದ್ದಾರೆ ಈಗ ರಾಜೇಗೌಡರು ನೆಕ್ಸ್ಟ್ ಗೆದ್ದು ಒಳ್ಳೆಯದಾಗಿ ಎಮ್ ಎಲ್ ಎ ಆಗಿ ಬರಲಿ ಅಂತ ನಾವು ಈ ಗಂಗಮ್ಮನ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ನಾವು ವಾಸು ಕಟ್ಸು ನಾನು ಇನ್ನೊಂದು ಸ್ಪರ್ಧಿನೇ ಇನ್ನೊಂದು ಸ್ಫೋಟ ಮಾಡ್ತಾ ಇದ್ದೀನಿ ಕೆಲಸಗಳು ಮಾಡಿದ್ರೆ ಹೇಳ್ತಾ ಸ್ಥಳದಲ್ಲಿ ಮಾಡಲ್ಲ ನೀವೇ ಅದೇ ಇವ್ರು ಹೇಳ್ಬೇಕಂತ ಅಲ್ಲಿ ದೇವಸ್ಥಾನಕ್ಕೆ ಎಷ್ಟೋ